ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಮೂರು. ಸೇವೆಯ ಜೊತೆ ಜೊತೆಗೆ ಈಗ ಸಂಪನ್ನರಾಗುವ ಪ್ಲ್ಯಾನ್ ಮಾಡಿ ಕರ್ಮಾತೀತರಾಗುವಂತಹ ಗುಂಗಿನಲ್ಲಿ ತೊಡಗಿರಿ. ಇಂದು ಶಿವ ತಂದೆ ತಮ್ಮ ಸಾಲಿಗ್ರಾಮ ಮಕ್ಕಳ ಜೊತೆ ತಮ್ಮ ಹಾಗೂ ಮಕ್ಕಳ ಅವತರಣೆಯ ಜಯಂತಿಯನ್ನು ಆಚರಿಸಲು ಬಂದಿದ್ದೇವೆ. ಈ ಅವತರಣೆಯ ಜಯಂತಿ ಎಷ್ಟೊಂದು ಅದ್ಭುತವಾಗಿದೆ. ನಾಲ್ಕೂ ಕಡೆಯ ಎಲ್ಲ ಮಕ್ಕಳು ತಂದೆಯ ಹಾಗೂ ತಮ್ಮ ಜಯಂತಿಯನ್ನು ಆಚರಿಸುವುದಕ್ಕೋಸ್ಕರ ಓಡೋಡಿ ಬಂದಿದ್ದೀರಿ. ತಂದೆ ಮತ್ತು ಮಕ್ಕಳ ಜಯಂತಿ ಅರ್ಥಾತ್ ಅವತರಣೆಯ ದಿನ ಒಂದೇ ಆಗಿದೆ. ಒಂದೇ ದಿನ ತಂದೆ ಮತ್ತು ಮಕ್ಕಳ ಜನ್ಮದಿನವಾಗುವಂಥದ್ದು ಇದು ಅದ್ಭುತವಾಗಿದೆ. ಅಂದಾಗ ಇಂದು ತಾವೆಲ್ಲ ಸಾಲಿಗ್ರಾಮ ಮಕ್ಕಳು ತಂದೆಗೆ ಶುಭಾಶಯಗಳನ್ನು ಕೊಡಲು ಬಂದಿದ್ದೀರಾ ಅಥವಾ ತಂದೆಯಿಂದ ಶುಭಾಶಯಗಳನ್ನು ತೆಗೆದುಕೊಳ್ಳಲು ಬಂದಿದ್ದೀರಾ? ಕೊಡಲು ಬಂದಿದ್ದೀರಿ ಹಾಗೂ ತೆಗೆದುಕೊಳ್ಳಲು ಬಂದಿದ್ದೀರಿ. ಜೊತೆ ಜೊತೆಯ ಚಿಹ್ನೆ ಏನೆಂದರೆ ತಾವು ಮಕ್ಕಳ ಹಾಗೂ ತಂದೆಯ ನಡುವೆ ಪರಸ್ಪರ ತುಂಬ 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 ಸ್ನೇಹವಿದೆ. ಆದ ಕಾರಣ ಜನ್ಮವೂ ಸಹ ಜೊತೆ ಜೊತೆ ಇದೆ ಮತ್ತು ಇಡೀ ಜನ್ಮ ಕಂಬೈನ್ಡ್ ಅರ್ಥಾತ್ ಜೊತೆಯಲ್ಲಿಯೇ ಇರ್ತೀರಿ. ಇಷ್ಟೊಂದು ಪ್ರೀತಿ ನೋಡಿದ್ದೀರಾ? ಒಂದು ವೇಳೆ ಕರ್ತವ್ಯವೂ ಸಹ ತಂದೆ ಮತ್ತು ಮಕ್ಕಳದ್ದು ಒಂದೇ ವಿಶ್ವ ಪರಿವರ್ತನೆ ಮಾಡುವ ಕರ್ತವ್ಯವಾಗಿದೆ ಮತ್ತು ಪ್ರತಿಜ್ಞೆಯೂ ಏನಾಗಿದೆ? ಅದೇನೆಂದರೆ ಪರಮಧಾಮ ಮಧುರ ಮನೆಗೂ ಸಹ ಜೊತೆ ಜೊತೆಯಲ್ಲಿಯೇ ಹೋಗ್ತೇವೆ ಎಂತಲೋ ಅಥವಾ ಹಿಂದೆ ಹೋಗುತ್ತೇವೆ ಅಂತಲೋ ಜೊತೆ ಜೊತೆಗೆ ಹೋಗಬೇಕಾಗಿದೆಯಲ್ಲವೇ? ಅಂದಾಗ ಇಂತಹ ಸ್ನೇಹ ನಿಮ್ಮ ಮತ್ತು ತಂದೆಯದ್ದಾಗಿದೆ. ತಂದೆಯೊಬ್ಬರೇ ಏನೂ ಮಾಡಲಾಗೋದಿಲ್ಲ.
ಮಕ್ಕಳು ಸಹ ಒಬ್ಬರೇ ಏನೂ ಮಾಡಲಾಗೋದಿಲ್ಲ. ಮಾಡಲಾಗುತ್ತದೆಯೇ? ಕೇವಲ ತಂದೆಯ ವಿನಃ ಏನು ಮಾಡೋದಕ್ಕಾಗ್ತದೆ? ಹಾಗೂ ತಂದೆಯೂ ಸಹ ಏನೂ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ತಾವು ಬ್ರಾಹ್ಮಣರನ್ನು ರಚಿಸಲು ಬ್ರಹ್ಮ ತಂದೆಯ ಆಧಾರ ತೆಗೆದುಕೊಂಡರು. ಬ್ರಾಹ್ಮಣರ ಹೊರತು ತಂದೆ ಏನು ಮಾಡಲೂ ಆಗೋದಿಲ್ಲ. ಇದಕ್ಕಾಗಿ ಈ ಅಲೌಕಿಕ ಅವತರಣೆಯ ಜನ್ಮದಿನದಲ್ಲಿ ತಂದೆ ಮಕ್ಕಳಿಗೆ ಹಾಗೂ ಮಕ್ಕಳು ತಂದೆಗೆ ಪದುಮ ಪದುಮದಷ್ಟು ಶುಭಾಶಯಗಳನ್ನು ಕೊಡ್ತಿದ್ದಾರೆ. ತಾವು ತಂದೆಗೆ ಕೊಡ್ತಿದ್ದೀರಿ, ತಂದೆಯೂ ತಮಗೆ ಕೊಡ್ತಿದ್ದಾರೆ. ಅಮೃತ ವೇಳೆಯಿಂದ ಹಿಡಿದು ಮಕ್ಕಳ ಶುಭಾಶಯ ಪತ್ರ, ಕಾರ್ಡ್, ಹೃದಯದ ಮಧುರ ಮಧುರ ಗೀತೆಗಳು ಬಾಬಾರವರಿಗೆ ಸಿಕ್ಕಿದೆ. ಈಗಲೂ ಸಹ ಬಾಪ್ದಾದ ನೋಡ್ತಿದ್ದಾರೆ. ನಾಲ್ಕು ಕಡೆಯ ದೇಶ ವಿದೇಶದ ಮಕ್ಕಳು ಸೂಕ್ಷ್ಮದಲ್ಲಿ ಬಾಪ್ದಾದಾರವರಿಗೆ ಶುಭಾಶಯಗಳನ್ನು ಕೊಡ್ತಿದ್ದಾರೆ. ಅದೆಲ್ಲವೂ ತಲುಪುತ್ತಿದೆ. ಮಕ್ಕಳ ಬಳಿ ಕೂಗು ತಲುಪುತ್ತಿದೆ ಹಾಗೂ ಮಕ್ಕಳ ಹೃದಯದ ಕೂಗು ತಂದೆಗೆ ತಲುಪುತ್ತಿದೆ. ನಾಲ್ಕೂ ಕಡೆಯ ಮಕ್ಕಳು ಖುಷಿಯಲ್ಲಿ ಉಯ್ಯಾಲೆ ಆಡುತ್ತಿದ್ದಾರೆ. ವಾಹ್ ಬಾಬಾ ವಾಹ್, ನಾವು ಸಾಲಿಗ್ರಾಮ ಆತ್ಮಗಳೇ ವಾಹ್ ವಾಹ್ ಗೀತೆ ಹಾಡುತ್ತಿದ್ದಾರೆ. ತಮ್ಮ ಈ ಜನ್ಮದಿನದ ನೆನಪಾರ್ಥ ದ್ವಾಪರದಿಂದ ಇಲ್ಲಿಯವರೆಗೂ ಭಕ್ತರೂ ಸಹ ಆಚರಿಸುತ್ತಿದ್ದಾರೆ. ಭಕ್ತರೂ ಸಹ ಭಾವನೆಯಲ್ಲಿ ಕಡಿಮೆ ಇಲ್ಲ. ಆದರೆ ಭಕ್ತರು ಮಕ್ಕಳಲ್ಲ. ಅವರು ಪ್ರತಿ ವರ್ಷ ಆಚರಿಸ್ತಾರೆ ಹಾಗೂ ತಾವು ಇಡೀ ಕಲ್ಪದಲ್ಲಿ ಒಮ್ಮೆ ಅವತರಣೆಯ ಮಹತ್ವ ಆಚರಿಸುತ್ತೀರಿ. ಅವರು ಪ್ರತಿ ವರ್ಷ ವ್ರತ ಇಡ್ತಾರೆ, ವ್ರತವೂ ಮಾಡ್ತಾರೆ ಹಾಗೂ ವ್ರತ ತೆಗೆ ಕೈಗೊಳ್ಳುತ್ತಾರೆ. ತಾವು ಒಂದು ಸಾರಿ ವ್ರತ ತೆಗೆದುಕೊಂಡು ಬಿಡುತ್ತೀರಿ, ಕಾಪಿ ತಮ್ಮದೇ ಆಗಿದೆ. ತಮ್ಮ ಮಹತ್ವ ಹಾಗೂ ಅವರ ನೆನಪಾರ್ಥದ ಮಹತ್ವದಲ್ಲಿ ಅಂತರವಿದೆ. ಅವರು ಸಹ ಪವಿತ್ರತೆಯ ವ್ರತ ಮಾಡ್ತಾರೆ, ಆದರೆ ಪ್ರತಿ ವರ್ಷ ಒಂದು ದಿನಕ್ಕೋಸ್ಕರ ವ್ರತ ಕೈಗೊಳ್ಳುತ್ತಾರೆ. ತಾವೆಲ್ಲರೂ ಸಹ ಜನ್ಮ ತೆಗೆದುಕೊಂಡ ತಕ್ಷಣ ಒಂದು ಬಾರಿ ಪವಿತ್ರತೆಯ ವ್ರತ ತೆಗೆದುಕೊಂಡಿದ್ದೀರಲ್ಲವೇ? ತೆಗೆದುಕೊಂಡಿದ್ದೀರಾ ಅಥವಾ ತೆಗೆದುಕೊಳ್ಳಬೇಕಾ? ತೆಗೆದುಕೊಂಡು ಬಿಟ್ಟಿ ಬಿಟ್ಟಿದ್ದೀರಲ್ಲವೇ? ಒಂದು ಸಾರಿ ತೆಗೆದುಕೊಳ್ತೀರಿ, ಅವರು ವರ್ಷ ವರ್ಷ ತೆಗೆದುಕೊಳ್ತಾರೆ. ಎಲ್ಲರೂ ತೆಗೆದುಕೊಂಡಿದ್ದೀರಲ್ಲವೇ? ಕೇವಲ ಬ್ರಹ್ಮಚರ್ಯವಲ್ಲ, ಸಂಪೂರ್ಣ ಪವಿತ್ರತೆಯ ವ್ರತ ತೆಗೆದುಕೊಂಡಿದ್ದೀರಲ್ಲವೇ? ಕೇವಲ ಬ್ರಹ್ಮಚರ್ಯವಲ್ಲ, ಜೊತೆಯಲ್ಲಿ ಇನ್ನೂ ನಾಲ್ಕೂ ಇದೆ. ಈ ನಾಲ್ಕರ ವ್ರತ ತೆಗೆದುಕೊಂಡಿದ್ದೀರೋ ಕೇವಲ ಒಂದರದ್ದಷ್ಟೇ ತೆಗೆದುಕೊಂಡಿದ್ದೀರಾ? ಚೆಕ್ ಮಾಡಿಕೊಳ್ಳಿ. ಕ್ರೋಧ ಮಾಡಿಕೊಳ್ಳಲು ಅವಕಾಶವಿದೆಯಲ್ಲವೇ ಅಥವಾ ಇಲ್ಲವೋ? ಸ್ವಲ್ಪ ಸ್ವಲ್ಪ ಕ್ರೋಧ ಮಾಡಿಕೊಳ್ಳಬೇಕಲ್ವಾ? ಏನನ್ನುತ್ತೀರಾ ಹೇಳಿ ಪಾಂಡವರೇ? ಕ್ರೋಧ ಮಾಡಿಕೊಳ್ಳುವ ಹಾಗಿಲ್ಲ ಅಲ್ಲವೇ? ಮಾಡಿಕೊಳ್ಳಬೇಕಾಗುತ್ತಾ? ಬಾಪ್ದಾದ ನೋಡಿದರೂ ಕ್ರೋಧ ಹಾಗೂ ಎಲ್ಲ ಜೊತೆಗಾರರು ಯಾರಿದ್ದಾರೆ ಆ ಮಹಾಭೂತದ ತ್ಯಾಗ ಮಾಡಿದ್ದೀರಿ. ಆದರೆ ಹೇಗೆ ಮಾತೆಯರಿಗೆ, ಪ್ರವೃತ್ತಿಯವರಿಗೆ ದೊಡ್ಡ ಮಕ್ಕಳ ಜೊತೆ ಇಷ್ಟು ಪ್ರೀತಿ ಇರೋದಿಲ್ಲ.
ಮೋಹವೂ ಇರೋದಿಲ್ಲ. ಆದರೆ ಮೊಮ್ಮಕ್ಕಳು ಮರಿಮಕ್ಕಳ ಜೊತೆ ತುಂಬ ಮೋಹ ಇರ್ತದೆ. ಚಿಕ್ಕ ಚಿಕ್ಕ ಮಕ್ಕಳೊಂದಿಗೆ ಬಹಳ ಪ್ರೀತಿ ಇರ್ತದೆ. ಹಾಗೆಯೇ ಬಾಪ್ದಾದ ನೋಡಿದರೂ ಮಕ್ಕಳಿಗೂ ಸಹ ಈ ಐದು ವಿಕಾರಗಳ ಮಹಾಭೂತವೇನಿದೆ ಅವುಗಳೊಂದಿಗೆ ಪ್ರೀತಿ ಕಡಿಮೆಯಾಗಿದೆ. ಆದರೆ ಈ ಐದು ವಿಕಾರಗಳ ಮರಿಮಕ್ಕಳೂ ಇದ್ದಾರಲ್ಲವೇ? ಚಿಕ್ಕ ಚಿಕ್ಕ ಅಂಶ ಮಾತ್ರ, ವಂಶ ಮಾತ್ರ, ಅವುಗಳ ಜೊತೆ ಈಗಲೂ ಸಹ ಸ್ವಲ್ಪ ಸ್ವಲ್ಪ ಪ್ರೀತಿ ಇದೆ. ಪ್ರೀತಿ ಇದೆ ಅಲ್ಲವೇ? ಕೆಲವೊಮ್ಮೆ ಪ್ರೀತಿ ಬಂದು ಬಿಡುತ್ತದೆಯೇ? ಮಾತೇರೆ, ಡಬಲ್ ವಿದೇಶಿಯರೇ, ಕ್ರೋಧ ಬರುವುದಿಲ್ಲವೇ? ಕೆಲವರು ತುಂಬ ತುಂಬ ಚತುರತೆಯ ಮಾತುಗಳನ್ನು ಹೇಳ್ತಾರೆ. ಹೇಳುವುದೇ ಏನು ಹೇಳುತ್ತಾರೆಂದು ಹೇಳಿಬಿಡಲೆ? ಒಂದು ವೇಳೆ ಹೇಳಿದರೆ ಇಂದು ಬಿಡಬೇಕಾಗ್ತದೆ. ಅದಕ್ಕೆ ತಯಾರಿದ್ದೀರಾ? ಬಿಡುವುದಕ್ಕೆ ತಯಾರಿದ್ದೀರಾ? ಅಥವಾ ಕೇವಲ ಫೈಲ್ನಲ್ಲಿ ಪೇಪರ್ ಜಮಾ ಮಾಡ್ತೀರಾ? ಹೇಗೆ ಪ್ರತಿ ವರ್ಷ ಮಾಡುತ್ತೀರಲ್ಲ? ಪ್ರತಿಜ್ಞೆಯ ಫೈಲ್ ತಂದೆಯ ಬಳಿ ಬಹಳ ಬಹಳ ದೊಡ್ಡದಾಗಿದೆ. ಈಗಲೂ ಸಹ ಈ ರೀತಿಯಂತೂ ಮಾಡೋದಿಲ್ಲ ತಾನೆ? ಒಂದು ಪ್ರತಿಜ್ಞೆಯ ಪೇಪರ್ ಫೈಲ್ನಲ್ಲಿ ಜಮಾ ಮಾಡಿಬಿಡೋಣ, ಈ ರೀತಿ ಇಲ್ಲ ತಾನೆ? ಫೈನಲ್ ಮಾಡ್ತೀರಾ ಅಥವಾ ಫೈಲಲ್ಲಿ ಹಾಕ್ತೀರಾ? ಏನು ಮಾಡ್ತೀರಿ ಹೇಳಿ ಶಿಕ್ಷಕಿಯರೇ, ಏನು ಮಾಡ್ತೀರಿ? ಫೈನಲ್ ಫೈನಲ್ ಕೈ ಎತ್ತಿ. ಹಾಗೆಯೇ ಪ್ರತಿಜ್ಞೆ ಮಾಡಬೇಡಿ. ಬಾಪ್ದಾದ ನಂತರ ಸ್ವಲ್ಪ ರೂಪಧಾರಣೆ ಮಾಡ್ತಾರೆ, ಸರಿ ತಾನೆ? ಡಬಲ್ ವಿದೇಶಿಯರೇ, ಫೈನಲ್ ಮಾಡ್ತೀರಾ? ಫೈನಲ್ ಕೈ ಎತ್ತಿ. ಯಾರು ಫೈನಲ್ ಮಾಡ್ತೀರಿ? ಟಿವಿಯಲ್ಲಿ ತೋರಿಸಿ. ಕೈ ದೊಡ್ಡದಾಗಿ ಎತ್ತಿ, ಚಿಕ್ಕದಾಗಿ ಅಲ್ಲ. ತ್ರೇತಾಯುಗಿಗಳಲ್ಲ. ಒಳ್ಳೆಯದು, ಸರಿಯಲ್ಲವೇ? ಕೇಳಿ, ತಂದೆ ಹಾಗೂ ಮಕ್ಕಳ ಮಾತುಗಳು ಏನಾಗಿರ್ತದೆ? ಬಾಪ್ದಾದ ಮುಗುಳ್ನಗೆ ನಗುತ್ತಿರುತ್ತಾರೆ. ಬಾಬಾ ಕೇಳ್ತಾರೆ, ಕ್ರೋಧ ಏಕೆ ಮಾಡಿಕೊಂಡಿರಿ? ಹೇಳ್ತೀರಿ, ನಾನು ಮಾಡಿಕೊಂಡಿಲ್ಲ, ಆದರೆ ಮಾಡಿಸಿಬಿಟ್ಟಿತ್ತು. ಮಾಡಿಕೊಂಡಿಲ್ಲ, ನನಗೆ ಮಾಡಿಸಿಬಿಟ್ಟಿತ್ತು. ಈ ಈಗ ಬಾಬಾ ಏನು ಹೇಳಬೇಕು? ನಂತರ ಹೇಳ್ತಾರೆ, ಒಂದು ವೇಳೆ ತಾವೂ ಸಹ ಇದ್ದಿದ್ದರೆ ತಮಗೂ ಬಂದು ಬಿಡುತ್ತಿತ್ತು. ಹೀಗೆ ಮಧುರ ಮಧುರ ಮಾತುಗಳನ್ನು ಹಾಡುತ್ತಿ ಹೇಳುತ್ತೀರಲ್ಲವೇ? ನಂತರ ಹೇಳ್ತೀರಿ, ನಿರಾಕಾರದಿಂದ ಸಾಕಾರತನವನ್ನು ತೆಗೆದುಕೊಂಡು ನೋಡಿ ಎಂದು ಹೇಳಿ. ಈ ರೀತಿ ಮಧುರ ಮಕ್ಕಳಿಗೆ ಬಾಬಾ ಏನು ಹೇಳುವುದು? ಆದರೂ ಸಹ ಬಾಬಾರವರಿಗೆ ಕರುಣಾಹೃದಯಿ ಆಗಬೇಕಾಗ್ತದೆ. ಹೇಳ್ತಾರೆ, ಒಳ್ಳೆಯದು, ಈಗ ಕ್ಷಮಿಸುತ್ತಿದ್ದೇನೆ, ಆದರೆ ಮುಂದೆ ಮಾಡಬೇಡಿ. ಆದರೆ ಪ್ರತ್ಯುತ್ತರ ಚೆನ್ನಾಗಿ ಕೊಡ್ತೀರಿ. ಪವಿತ್ರತೆ ತಾವು ಬ್ರಾಹ್ಮಣರ ಎಲ್ಲದಕ್ಕಿಂತ ದೊಡ್ಡ ಶೃಂಗಾರವಾಗಿದೆ. ಆದ್ದರಿಂದ ತಮ್ಮೆಲ್ಲರ ಚಿತ್ರಗಳನ್ನು ಎಷ್ಟೊಂದು ಶೃಂಗಾರ ಮಾಡ್ತಾರೆ. ಈ ಪವಿತ್ರತೆಯ ಸ್ಮಾರಕ ಶೃಂಗಾರವಾಗಿದೆ. ಪವಿತ್ರತೆ ಸಂಪೂರ್ಣ ಪವಿತ್ರತೆ, ನಡೆಸುವಂತಹ ಪವಿತ್ರತೆ ಅಲ್ಲ, ಸಂಪೂರ್ಣ ಪವಿತ್ರತೆ. ತಾವು ಬ್ರಾಹ್ಮಣ ಜೀವನದ ಎಲ್ಲದಕ್ಕಿಂತ ದೊಡ್ಡ ಆಸ್ತಿಯಾಗಿದೆ.
ಇದೇ ರಾಯಲ್ಟಿ ವ್ಯಕ್ತಿತ್ವವಾಗಿದೆ. ಆದ್ದರಿಂದ ಭಕ್ತ ಜನರು ಸಹ ಒಂದು ದಿನ ಪವಿತ್ರ ವ್ರತವನ್ನು ಇಟ್ಟುಕೊಳ್ತಾರೆ. ಇದನ್ನು ಅವರು ಅನುಸರಣೆ ಮಾಡ್ತಾರೆ. ಎರಡನೆಯದಾಗಿ ಆಹಾರ ಪಾನೀಯದ ವ್ರತ ಕೈಗೊಳ್ಳುತ್ತಾರೆ. ಆಹಾರ ಪಾನೀಯದ ವ್ರತವೂ ಸಹ ಅವಶ್ಯಕತೆ ಇದೆ. ಏಕೆ? ತಾವು ಬ್ರಾಹ್ಮಣರು ಸಹ ಆಹಾರ ಪಾನೀಯದ ವ್ರತವನ್ನು ಪಕ್ಕಾ ಮಾಡಿಕೊಂಡಿದ್ದೀರಿ ತಾನೆ? ಯಾವಾಗ ಎಲ್ಲರಿಂದ ಫಾರಂ ತುಂಬಿಸಿಕೊಳ್ಳುತ್ತೀರಾ? ಮಧುಬನದಲ್ಲಿ ಬರುವ ಫಾರಂ ಅನ್ನು ತುಂಬಿಸುತ್ತೀರಲ್ಲವೇ? ಆಹಾರ ಪಾನೀಯ ಶುದ್ಧವಿದೆಯೇ ಎಂದು ತುಂಬಿಸುತ್ತೀರಲ್ಲವೇ? ಅಂದರೆ ಆಹಾರ ಪಾನೀಯ ವ್ರತ ಪಕ್ಕಾ ಇದೆಯೇ? ಪಕ್ಕಾ ಇದೆಯೋ? ಕೆಲವು ಬಾರಿ ಕಚ್ಚಾ ಆಗುತ್ತದೆಯೋ? ಡಬಲ್ ವಿದೇಶಿಗಳಿಗೆ ಡಬಲ್ ಪಕ್ಕಾ ತಾನೆ? ಡಬಲ್ ಪಕ್ಕಾ ತಾನೆ? ಅಥವಾ ಕೆಲವು ಬಾರಿ ಸುಸ್ತಾದಾಗ ಹೇಳ್ತೀರಾ, ಪರವಾಗಿಲ್ಲ ಎಂದು ಸ್ವಲ್ಪ ತಿಂದರಾಯಿತು ಎಂದು ಸ್ವಲ್ಪ ಸಡಿಲ ಮಾಡಿಕೊಳ್ಳುತ್ತೀರಾ? ಇಲ್ಲ ತಾನೆ? ಆಹಾರ ಪಾನೀಯ ಪಕ್ಕಾ ತಾನೆ? ಆದ್ದರಿಂದ ಭಕ್ತ ಜನರು ಸಹ ಆಹಾರ ಪಾನೀಯ ವ್ರತ ಮಾಡ್ತಾರೆ. ಮೂರನೇ ವ್ರತವಾಗಿದೆ ಜಾಗರಣೆ. ರಾತ್ರಿ ಎಚ್ಚರವಾಗಿ ಇರುತ್ತಾರಲ್ಲವೇ? ತಾವು ಬ್ರಾಹ್ಮಣರೂ ಸಹ ಅಜ್ಞಾನದ ನಿದ್ರೆಯಿಂದ ಜಾಗೃತರಾಗುವ ವ್ರತವನ್ನು ಮಾಡ್ತೀರಿ. ಮಧ್ಯ ಮಧ್ಯದಲ್ಲಿ ಅಜ್ಞಾನದ ನಿದ್ರೆ ಬರೋದಿಲ್ಲ ತಾನೆ? ಭಕ್ತ ಜನರು ತಮ್ಮನ್ನು ಅನುಸರಣೆ ಮಾಡ್ತಾರೆ. ತಾವು ಅಷ್ಟು ಪಕ್ಕಾ ಇದ್ದೀರಾ, ಆದ್ದರಿಂದ ನಿಮ್ಮನ್ನು ಅನುಸರಣೆ ಮಾಡ್ತಾರೆ ಎಂದು ಕೂಡ ಅಜ್ಞಾನ ಅಂದರೆ ನಿಶಕ್ತತೆಯ, ಹುಡುಗಾಟಿಕೆಯ ತನದ, ಆಲಸ್ಯದ ನಿದ್ರೆ ಬರಬಾರದು. ಅಥವಾ ಸ್ವಲ್ಪ ಸ್ವಲ್ಪ ತೂ ತೂಕಡಿಕೆ ಬಂದರೆ ಪರವಾಗಿಲ್ಲವೇ? ತೂಕಡಿಕೆ ಬರುತ್ತದೆಯೇ? ಹಾಗೆ ಅಮೃತ ವೇಳೆ ಸಹ ಕೆಲವರು ತೂಕಡಿಸ್ತಾರೆ. ಆದರೆ ಇದನ್ನು ಯೋಚನೆ ಮಾಡಿ ತಮ್ಮ ಸ್ಮಾರಕದಲ್ಲಿ ಭಕ್ತ ಜನರು ಏನೇನು ಅನುಸರಣೆ ಮಾಡುತ್ತಿದ್ದಾರೆ, ಅವರ ಅವರು ಅಷ್ಟೊಂದು ಪಕ್ಕಾ ಇರ್ತಾರೆ. ಏನೇ ಆದರೂ ವ್ರತವನ್ನು ಬಿಡೋದಿಲ್ಲ. ಇಂದಿನ ದಿನ ಭಕ್ತರು ಆಹಾರ ಪಾನೀಯ ವ್ರತವಿಟ್ಟುಕೊಳ್ಳುತ್ತಾರೆ ಮತ್ತು ನೀವು ಇಂದು ಏನು ಮಾಡ್ತೀರಿ? ಪಿಕ್ನಿಕ್ ಮಾಡ್ತೀರಿ. ಅವರು ವ್ರತ ಇಟ್ಟುಕೊಳ್ತಾರೆ, ನೀವು ಪಿಕ್ನಿಕ್ ಮಾಡ್ತೀರಿ, ಕೇಕ್ ಕಟ್ ಮಾಡ್ತೀರಿ ತಾನೇ? ಪಿಕ್ನಿಕ್ ಮಾಡ್ತೀರಿ, ಏಕೆಂದರೆ ನೀವು ಜನ್ಮದಿನದಿಂದಲೇ ವ್ರತವನ್ನು ತೆಗೆದುಕೊಂಡಿದ್ದೀರಿ, ಆದ್ದರಿಂದ ಪಿಕ್ನಿಕ್ ಮಾಡ್ತೀರಿ. ಬಾಪ್ತಾದರವರು ಈಗ ಮಕ್ಕಳಿಂದ ಏನು ಬಯಸ್ತಾರೆ ಗೊತ್ತಿದೆಯೇ? ಸಂಕಲ್ಪಗಳನ್ನು ತುಂಬಾ ಚೆನ್ನಾಗಿ ಮಾಡ್ತೀರಿ, ಇಷ್ಟೊಂದು ಒಳ್ಳೆಯ ಸಂಕಲ್ಪಗಳನ್ನು ಮಾಡ್ತೀರಿ, ಅದನ್ನು ಕೇಳಿ ಖುಷಿ ಪಡ್ತಾರೆ. ಸಂಕಲ್ಪ ಮಾಡ್ತೀರಿ, ಆದರೆ ನಂತರ ಏನಾಗ್ತದೆ? ಸಂಕಲ್ಪ ನಿಶಕ್ತ ಏಕೆ ಆಗ್ತದೆ? ಇಷ್ಟಪಡ್ತೀರಾ? ಏಕೆಂದರೆ ತಂದೆಯ ಮೇಲೆ ಬಹಳ ಪ್ರೀತಿ ಇದೆ. ತಂದೆಗೂ ಗೊತ್ತಿದೆ ಬಾಪ್ತಾದರವರ ಮೇಲೆ ಎಲ್ಲ ಮಕ್ಕಳದ್ದು ಮನಸ್ಸಿನ ಪ್ರೀತಿ ಇದೆ ಮತ್ತು ಪ್ರೀತಿಯಲ್ಲಿ ನೂರು ಪರ್ಸೆಂಟಿಗಿಂತಲೂ ಜಾಸ್ತಿ ಎಂದು ಕೈಯನ್ನು ಮೇಲೆ ಎತ್ತುತ್ತಾರೆ. ತಂದೆಯೂ ಒಪ್ಪಿಕೊಳ್ತಾರೆ, ಪ್ರೀತಿಯಲ್ಲಿ ಎಲ್ಲರೂ ಪಾಸಾಗಿದ್ದಾರೆ. ಆದರೆ ಏನು?
ಆದರೆ ಇದೆಯಾ ಅಥವಾ ಇಲ್ಲವಾ? ಆದರೆ ಬರುತ್ತದೆಯಾ ಅಥವಾ ಇಲ್ಲವಾ? ಪಾಂಡವರೇ ಮಧ್ಯ ಮಧ್ಯದಲ್ಲಿ ಆದರೆ ಬರುತ್ತದೆಯಾ? ಇಲ್ಲ ಎಂದು ಹೇಳುತ್ತಿಲ್ಲ, ಅಂದರೆ ಹೌದು ಎಂದು. ಬಾಪ್ತಾದರವರು ಒಂದು ವಿಚಾರವನ್ನು ಮೆಜಾರಿಟಿಯಲ್ಲಿ ಮಕ್ಕಳಲ್ಲಿ ನೋಟ್ ಮಾಡಿದ್ದಾರೆ. ಪ್ರತಿಜ್ಞೆಯ ನಿಶ್ಶಕ್ತತೆಗೆ ಒಂದೇ ಕಾರಣವಿದೆ, ಒಂದೇ ಶಬ್ದವಿದೆ. ಯೋಚನೆ ಮಾಡಿ, ಆ ಒಂದು ಶಬ್ದ ಯಾವುದಾಗಿದೆ? ಶಿಕ್ಷಕಿಯರು ಹೇಳಿ, ಆ ಒಂದು ಶಬ್ದ ಯಾವುದು? ಪಾಂಡವರು ಹೇಳಿ, ಆ ಒಂದು ಶಬ್ದ ಯಾವುದು? ನೆನಪಿಗೆ ಬಂದಿದೆಯಲ್ಲವೇ? ಒಂದು ಶಬ್ದ ಆಗಿದೆ ನಾನು. ಅಭಿಮಾನದ ರೂಪದಲ್ಲೂ ಸಹ ನಾನು ಬರ್ತದೆ ಮತ್ತು ನಿಶ್ಶಕ್ತತೆ ಮಾಡುವುದರಲ್ಲೂ ನಾನು ಬರ್ತದೆ. ನಾನು ಏನು ಹೇಳಿದೆ, ನಾನು ಏನು ತಿಳಿಸಿದೆ, ಅದೇ ಸತ್ಯ, ಅದೇ ಆಗಬೇಕು. ಈ ನಾನು ಎನ್ನುವುದು ಅಭಿಮಾನವಾಗಿದೆ. ನಾನು ಎನ್ನುವುದು ಪೂರ್ಣ ಆಗಿಲ್ಲ ಎಂದರೆ ಬೇಜಾರಾಗ್ತದೆ. ನಾನು ಮಾಡಲಿಕ್ಕೆ ಸಾಧ್ಯವಿಲ್ಲ, ನಡೆಯಲು ಸಾಧ್ಯವಿಲ್ಲ, ಅದು ಕಷ್ಟವಾಗ್ತದೆ. ಒಂದು ದೇಹಾಭಿಮಾನದ ನಾನು ಬದಲಾವಣೆಯಾದರೆ ನಾನು ಎಂಬುವುದು ಸ್ವಮಾನವನ್ನು ನೆನಪು ತರಿಸುತ್ತದೆ ಹಾಗೂ ನಾನು ಎಂದು ಎನ್ನುವುದು ದೇಹಾಭಿಮಾನದಲ್ಲೂ ತೆಗೆದುಕೊಂಡು ಬರ್ತದೆ ಮತ್ತು ಬೇಜಾರು ಮಾಡಿಸುತ್ತದೆ. ನಾನು ಎಂಬುದು ಮನಸ್ಸನ್ನು ಖುಷಿಯೂ ಪಡಿಸುತ್ತದೆ ಹಾಗೂ ಅಭಿಮಾನದ ಚಿಹ್ನೆಯನ್ನೂ ತಿಳಿದು ಚಿಹ್ನೆಯನ್ನೂ ಮಾಡಿಸುತ್ತದೆ. ತಿಳಿದುಕೊಂಡಿದ್ದೀರಿ ಏನಾಗಿರುತ್ತದೆ ಎಂದಾದರೂ ಯಾವುದರಲ್ಲಾದರೂ ಒಂದು ವೇಳೆ ದೇಹಾಭಿಮಾನದ ಅಂಶ ಮಾತ್ರವೂ ಸಹ ಇದ್ದರೆ ಆದರೆ ಚಿಹ್ನೆ ಏನಾಗುತ್ತದೆ? ಆ ಅಪಮಾನವನ್ನು ತಾವು ಸಹನೆ ಮಾಡಲು ಆಗೋದಿಲ್ಲ. ಅಭಿಮಾನ ಅಪಮಾನವನ್ನು ಸಹನೆ ಮಾಡಿಸುವುದಿಲ್ಲ. ಸ್ವಲ್ಪ ಯಾರಾದರೂ ಏನಾದರೂ ಅನ್ನುತ್ತಾರೆ ಅಲ್ಲವೇ, ಇದು ಸರಿಯಿಲ್ಲ, ಸ್ವಲ್ಪ ನಿರ್ಮಾಣರಾಗಿ ಬಿಡಿ ಎಂದರೆ ಆಗ ಅಪಮಾನವೆನಿಸುತ್ತದೆಯೋ? ಇದು ಅಭಿಮಾನದ ಚಿಹ್ನೆಯಾಗಿದೆ. ಬಾಪ್ದಾದ ವತನದಲ್ಲಿ ಮುಗುಳ್ನಗುತ್ತಿದ್ದರು. ಈ ಮಕ್ಕಳು ಅಲ್ಲಿ ಇಲ್ಲಿ ಭಾಷಣ ಮಾಡ್ತಿರಲ್ಲವೇ? ಶಿವರಾತ್ರಿಯಲ್ಲಿ ಈಗ ಬಹಳ ಮಾ ಭಾಷಣ ಮಾಡುತ್ತಿದ್ದೀರಿ. ಇದರಲ್ಲಿ ಹೇಳ್ತೀರಿ, ಬಾಪ್ತಾದರವರಿಗೆ ಮಕ್ಕಳ ಪಾಯಿಂಟ್ ನೆನಪಿಗೆ ಬಂದಿತು. ಅದರಲ್ಲಿ ಹೇಳಲಾಗ್ತದೆ, ಶಿವರಾತ್ರಿಯಲ್ಲಿ ಕುರಿಯನ್ನು ಬಲಿ ಕೊಡಲಾಗ್ತದೆ. ಅದು ಮೇ ಮೇ ಎಂದು ತುಂಬಾ ಅನ್ನುತ್ತದೆ. ಎಂದರೆ ನಾನು ನಾನು ಎಂದು. ಕುರಿ ನಾನು ನಾನು ಎನ್ನುತ್ತದೆ ಅಲ್ಲವೇ? ಅಂದಾಗ ಈ ರೀತಿ ಶಿವರಾತ್ರಿಯಲ್ಲಿ ಈ ಬಲಿ ಕೊಡಬೇಕಾಗಿದೆ. ಬಾಬಾ ಕೇಳಿ ಕೇಳಿ ಮುಗುಳ್ನಗುತ್ತಿದ್ದರು. ಈ ನಾನು ಎಂಬುದನ್ನು ತಾವು ಬಲಿ ಕೊಟ್ಟು ಬಿಡಿ. ಸಮರ್ಪಣೆ ಮಾಡ್ತೀರಾ? ಮಾಡ್ತೀರಾ ಪಾಂಡವರೇ? ಮಾಡ್ತೀರಾ? ಡಬಲ್ ಫಾರಿನರ್ಸ್ ಮಾಡಲು ಸಾಧ್ಯವೇ? ಪೂರ್ಣ ಸಮರ್ಪಣೆಯ ಅಥವಾ ಸಮರ್ಪಣೆಯ? ಪೂರ್ಣ ಸಮರ್ಪಣೆ ಎಂದು ಬಾಪ್ತಾದರವರು ಧ್ವಜದ ಬಳಿ ಹಾಗೆ ಪ್ರತಿಜ್ಞೆ ಮಾಡಿಸೋದಿಲ್ಲ ಎಂದು ಪ್ರತಿಜ್ಞೆ ಮಾಡಿ ಫೈಲ್ ಜಮಾ ಮಾಡಿ ಈ ರೀತಿ ಪ್ರತಿಜ್ಞೆ ಮಾಡಿಸುವುದಿಲ್ಲ. ದಾದಿಯರು ಏನು ಯೋಚನೆ ಮಾಡುತ್ತಿದ್ದೀರಿ? ಇಂದೂ ಸಹ ಇದೇ ರೀತಿ ಪ್ರತಿಜ್ಞೆ ಮಾಡಿಸುತ್ತೀರಾ? ಫೈನಲ್ ಮಾಡ್ತೀರಾ ಅಥವಾ ಫೈಲ್ನಲ್ಲಿ ಜಮಾ ಮಾಡ್ತೀರಾ? ಹೇಳಿ, ಧೈರ್ಯ ಇದೆಯಾ? ಧೈರ್ಯ ಇದೆಯಾ? ಕೈಯನ್ನು ಯಾರೂ ಅಲುಗಾಡಿಸುತ್ತಿಲ್ಲ. ಕೇಳುವುದರಲ್ಲಿ ಮಗ್ನರಾಗಿದ್ದೀರಾ? ನಾಳೆಯಂತೂ ಏನೂ ಆಗೋದಿಲ್ಲ ತಾನೆ? ನಾಳೆ ಮಾಯೆ ಬರ್ತದೆ, ಸುತ್ತು ಹಾಕೋದಕ್ಕೆ ಬರ್ತದೆ. ಮಾಯೆಗೂ ಸಹ ನಿಮ್ಮ ಮೇಲೆ ಪ್ರೀತಿ ಇದೆಯಲ್ಲವೇ? ಏಕೆಂದರೆ ವರ್ತಮಾನದಲ್ಲಿ ಎಲ್ಲರೂ ವಿಜೃಂಭಣೆಯಿಂದ ಸೇವೆಯ ಪ್ಲಾನನ್ನು ಮಾಡುತ್ತಿದ್ದೀರಲ್ಲವೇ? ಸೇವೆಯನ್ನು ವಿಜೃಂಭಣೆಯಿಂದ ಮಾಡುವುದು ಎಂದರೆ ಸಂಪೂರ್ಣ ಸಮಾಪ್ತಿಯ ಸಮಯವನ್ನು ಸಮ ಸಮೀಪ ತರುವುದು. ಈ ರೀತಿ ತಿಳಿದುಕೊಳ್ಳಬೇಡಿ ಭಾಷಣ ಮಾಡಿ ಬರುವುದೆಂದು. ಆದರೆ ಸಮಯವನ್ನು ಸಮೀಪ ತರುವುದು, ಸೇವೆಯನ್ನು ಚೆನ್ನಾಗಿ ಮಾಡುತ್ತಿದ್ದೀರಿ. ಬಾಪ್ತಾದರವರು ಖುಷಿಯಾಗಿದ್ದಾರೆ. ಆದರೆ ಬಾಪ್ತಾದರವರು ನೋಡುತ್ತಿದ್ದಾರೆ, ಸಮಯ ಸಮೀಪ ಬರುತ್ತಿದೆ. ತಾವುಗಳೇ ಸಮಯವನ್ನು ಸಮೀಪ ತರುವಂಥವರು. ಹಾಗೆಯೇ ಒಂದು ಲಕ್ಷ ಒಂದೂವರೆ ಲಕ್ಷ ಒಟ್ಟಿಗೆ ಸೇರಿಸಿಲ್ಲ. ಇದು ಸಮಯದ ಸಮೀಪತೆಯಾಗಿದೆ. ಇಂದು ಗುಜರಾತಿನವರು ಮಾಡಿದ್ದೀರಿ, ಬಾಂಬೆಯವರು ಮಾಡಲಿದ್ದೀರಿ ಮತ್ತು ಇನ್ನೂ ಕೆಲವರು ಮಾಡಲಿದ್ದೀರಿ. ಭಲೆ ಒಂದು ಲಕ್ಷ ಇಲ್ಲದಿದ್ದರೂ ಐವತ್ತು ಸಾವಿರ ಆದರೂ ಸೇರ್ ಸರಿ ಸಂದೇಶವನ್ನು ಕೊಡುತ್ತಿದ್ದೀರಿ. ಆದರೆ ಸಂದೇಶದ ಜೊತೆ ಜೊತೆಗೆ ಸಂಪನ್ನತೆಗೆ ತಯಾರಿ ಆಗಿದೆಯೇ? ವಿನಾಶವನ್ನು ಕೂಗುತ್ತಿದ್ದೀರಿ ಅಂದರೆ ತಯಾರಿಯಾಗಿದ್ದೀರಾ? ದಾದಿಯವರು ಪ್ರಶ್ನೆ ಕೇಳಿದ್ದರು, ಬೇಗ ಬೇಗ ಪ್ರತ್ಯಕ್ಷತೆ ಆಗಲು ಈಗ ಅಂತಹ ಯಾವ ಪ್ಲಾನ್ ಮಾಡಿದ್ದೀರಾ? ಬಾಪ್ತಾದರವರು ಹೇಳುತ್ತಿದ್ದಾರೆ, ಪ್ರತ್ಯಕ್ಷತೆ ಸೆಕೆಂಡಿನ ಮಾತಾಗಿದೆ. ಆದರೆ ಪ್ರತ್ಯಕ್ಷತೆಗಿಂತ ಮೊದಲು ಬಾಪ್ತಾದರವರು ಕೇಳುತ್ತಿದ್ದಾರೆ, ಸ್ಥಾಪನೆ ಮಾಡುವಂಥವರು ಎವರೆಡಿಯಾಗಿದ್ದೀರಾ? ಪರದೆಯನ್ನು ತೆರೆಯಬಹುದಾ? ಕೆಲವರು ಕಿವಿಯನ್ನು ಶೃಂಗಾರ ಮಾಡಿಕೊಳ್ಳುತ್ತಿದ್ದಾರೆ, ಕೆಲವರು ತಲೆಯನ್ನು. ತಯಾರಾಗಿದ್ದೀರಾ? ಯಾವಾಗ ತಯಾರಾಗುತ್ತೀರಿ? ದಿನಾಂಕವನ್ನು ಹೇಳಿ. ಹೇಗೆ ಈಗ ದಿನಾಂಕವನ್ನು ನಿಗದಿ ಮಾಡುತ್ತೀರಲ್ಲವೇ? ಈ ತಿಂಗಳಿನ ಒಳಗೆ ಸಂದೇಶ ಕೊಡೋದಕ್ಕೆ ಎಲ್ಲರೂ ಎವರ್ ರೆಡಿಯಾಗಿದ್ದೀರಾ? ಕಡಿಮೆ ಎಂದರೆ ಹದಿನಾರು ಸಾವಿರ ಎವರ್ ರೆಡಿ ಆಗಬೇಕು. ಒಂಬತ್ತು ಲಕ್ಷ ಬಿಟ್ಟು ಬಿಡಿ, ಹದಿನಾರು ಸಾವಿರ ತಯಾರಾಗಿದೆಯೇ? ತಯಾರಿಯಾಗಿದೆಯೇ? ಚಪ್ಪಾಳೆಯನ್ನು ತಟ್ಟಿ. ಸುಮ್ಮನೆ ಹೌದು ಎಂದು ಹೇಳಬಾರದು. ಎವರ್ ರೆಡಿಯಾಗಿ. ಆಗ ಬಾಪ್ತಾದರವರು ಪ್ರೇರಣೆ ಕೊಡ್ತಾರೆ, ಚಪ್ಪಾಳೆ ತಟ್ಟುತ್ತಾರೆ. ಪ್ರಕೃತಿ ತನ್ನ ಕಾರ್ಯವನ್ನು ಶುರು ಮಾಡ್ತದೆ, ವಿಜ್ಞಾನದವರು ತಮ್ಮ ಕಾರ್ಯ ಪ್ರಾರಂಭ ಮಾಡ್ತಾರೆ. ಏನು ನಿಧಾನ, ಎಲ್ಲರೂ ರೆಡಿಯಾಗಿದ್ದೀರಾ? ಹದಿನಾರು ಸಾವಿರ ತಯಾರಾಗಿದ್ದಾರಾ? ಆಗುತ್ತಾರೆ. ಈ ಉತ್ ಉತ್ತರ ತಮಗೂ ಎಲ್ಲವೂ ಗೊತ್ತಿದೆ. ಈ ಉತ್ತರ ಮುಕ್ತಗೊಳಿಸುವಂಥದ್ದು. ಹದಿನಾರು ಸಾವಿರ ಎವರ್ ರೆಡಿ ಎಂದು ರಿಪೋರ್ಟ್ ಬರಬೇಕು. ಸಂಪೂರ್ಣ ಪವಿತ್ರತೆಯಿಂದ ಸಂಪನ್ನರಾಗಿರಬೇಕು. ಬಾಪ್ತಾದರವರಿಗೆ ಚಪ್ಪಾಳೆ ತಟ್ಟುವುದರಲ್ಲಿ ಯಾವ ವಿಧಾನವಿಲ್ಲ. ದಿನಾಂಕವನ್ನು ಹೇಳಿ, ಎಲ್ಲರನ್ನೂ ಕೇಳಿ ಆಗಲೇಬೇಕು.
ಆದರೆ ಯಾವುದನ್ನು ತಿಳಿಸಲಾಗಿದೆ? ನಾನು ಎನ್ನುವ ಒಂದು ಶಬ್ದದ ಸಂಪೂರ್ಣ ಪರಿವರ್ತನೆಯಾಗಬೇಕು. ಆಗ ತಂದೆಯ ಜೊತೆ ಹೋಗಬೇಕು, ಇಲ್ಲವೆಂದರೆ ಹಿಂದೆ ಹಿಂದೆ ಹೋಗಬೇಕಾಗ್ತದೆ. ಆದ್ದರಿಂದ ಬಾಪ್ತಾದರವರಾದರೆ ಈಗ ಬಾಗಿಲು ತೆರೆಯೋದಿಲ್ಲ, ಏಕೆಂದರೆ ಜೊತೆಗೆ ಹೋಗಬೇಕು. ಬ್ರಹ್ಮ ತಂದೆ ಎಲ್ಲ ಮಕ್ಕಳನ್ನು ಕೇಳುತ್ತಿದ್ದಾರೆ, ಮನೆಯ ಬಾಗಿಲು ತೆರೆಯುವ ದಿನಾಂಕ ಹೇಳಿ. ಬಾಗಿಲು ತೆರೆಯಬೇಕಲ್ಲವೇ? ಮನೆಗೆ ಹೋಗಬೇಕಲ್ಲವೇ ಎಂದು ಆಚರಣೆ ಮಾಡುವುದು ಎಂದರೆ ಆಗುವುದು, ಕೇವಲ ಕೇಕ್ ಕಟ್ ಮಾಡುವುದಲ್ಲ. ಆದರೆ ನಾನು ಎನ್ನುವುದನ್ನು ಸಮಾಪ್ತಿ ಮಾಡಬೇಕು. ಯೋಚನೆ ಮಾಡಿದ್ದೀರಾ ಅಥವಾ ಮಾಡುತ್ತಿದ್ದೀರಾ? ಏಕೆಂದರೆ ಬಾಪ್ತಾದರವರ ಬಳಿ ಅಮೃತ ವೇಳೆಯಲ್ಲಿ ಎಲ್ಲರ ತುಂಬ ವಿಭಿನ್ನ ಸಂಕಲ್ಪಗಳು ತಲುಪುತ್ತವೆ. ಪರಸ್ಪರರಲ್ಲಿ ಸಲಹೆಗಳನ್ನು ತೆಗೆದುಕೊಂಡು ತಂದೆಗೆ ದಿನಾಂಕವನ್ನು ತಿಳಿಸಿ. ಎಲ್ಲಿಯವರೆಗೆ ದಿನಾಂಕವನ್ನು ನಿಗದಿಪಡಿಸುವುದಿಲ್ಲ ಅಲ್ಲಿಯವರೆಗೆ ಯಾವ ಕಾರ್ಯವೂ ಆಗುವುದಿಲ್ಲ. ಮೊದಲು ಮಹಾರಥಿಗಳು ದಿನಾಂಕವನ್ನು ನಿಗದಿಪಡಿಸಿ ನಂತರ ಎಲ್ಲರೂ ಅನುಸರಣೆ ಮಾಡ್ತಾರೆ. ಅನುಸರಣೆ ಮಾಡುವಂಥವರು ತಯಾರಿದ್ದೀರಾ? ಮತ್ತು ತಮ್ಮೆಲ್ಲರ ಧೈರ್ಯದಿಂದ ಇನ್ನೂ ಸಹ ಬಲ ಸಿಗ್ತದೆ. ಹೇಗೆ ನೋಡಿ, ಈಗ ಉಮಂಗ ಉಲ್ಲಾಸವನ್ನು ಕೊಟ್ಟಿದ್ದೀರಿ ಎಂದರೆ ತಯಾರಾಗಿದ್ದಾರಲ್ಲವೇ? ಹಾಗೆ ಸಂಪನ್ನ ಆಗುವುದಕ್ಕೆ ಯೋಜನೆ ಮಾಡಿ. ಕರ್ಮಾತೀತ ಆಗಲೇಬೇಕು ಎಂದು ಅದೇ ಗುಂಗಿನಲ್ಲಿರಿ. ಏನೇ ಆಗಲಿ ಆಗಲೇಬೇಕು, ಮಾಡಲೇಬೇಕು, ಹಾಗೇ ಆಗ್ತದೆ. ವಿಜ್ಞಾನಿಗಳ ಕೂಗು, ವಿನಾಶ ಮಾಡುವಂಥವರ ಕೂಗು ತಂದೆಯ ಕಿವಿಗಳ ಬಳಿ ತರು ತಲು ಬರುತ್ತದೆ. ಅವರು ಸಹ ಹೇಳ್ತಾರೆ, ಏಕೆ ತಡೆಯುತ್ತಿದೆ? ಅಡ್ವಾನ್ಸ್ ಪಾರ್ಟಿಯವರು ಹೇಳ್ತಾರೆ ದಿನಾಂಕ ನಿಗದಿ ಮಾಡಿ ಎಂದು. ಬ್ರಹ್ಮಾರ ಬ್ರಹ್ಮ ಬಾಬಾರವರು ಹೇಳ್ತಾರೆ ದಿನಾಂಕ ನಿಗದಿ ಮಾಡಿ ಎಂದು. ಅಂದಾಗ ಈ ಮೀಟಿಂಗ್ ಮಾಡಿ. ಬಾಕಿ ಸೇವೆ ಏನು ಮಾಡುತ್ತಿದ್ದೀರೋ ಅದರಲ್ಲಿ ಬಾಪ್ದಾದ ಸಂತುಷ್ಟವಾಗಿದ್ದಾರೆ. ಪ್ರತಿ ವಿದೇಶದವರು ಮಾಡುತ್ತಿದ್ದಾರೆ. ಭಾರತದಲ್ಲೂ ಎಲ್ಲ ವಲಯದವರು ಮಾಡುತ್ತಿದ್ದೀರಿ, ಪ್ರವೃತ್ತಿಯವರು ಮಾಡುತ್ತಿದ್ದೀರಿ, ಎಲ್ಲರೂ ಮಾಡುತ್ತಿದ್ದೀರಿ. ಇದಕ್ಕೆ ಶುಭಾಶಯಗಳು, ಸೇವೆಗೂ ಶುಭಾಶಯಗಳು. ಈಗ ಈ ಚಮತ್ಕಾರ ಮಾಡಿ ತೋರಿಸಿ. ದಾದಿಯವರಿಗೆ ವಿಶೇಷವಾಗಿ ಹೇಳುತ್ತಿದ್ದೇನೆ, ಹಿರಿಯ ಸಹೋದರರಿಗೂ ಹೇಳುತ್ತಿದ್ದೇನೆ. ಈಗ ಮುಂದಿನ ಶಿವರಾತ್ರಿಯಲ್ಲಿ ಕಮಾಲ್ ಹಾಗೂ ಧಮಾಲ್ ಎರಡೂ ಜೊತೆ ಜೊತೆಯಲ್ಲಿರಲಿ, ಸರಿ ತಾನೆ? ಮುಂದಿನ ಸಾಲಿನಲ್ಲಿ ಮುಂದಿನ ಸಾಲಿನ ಟೀಚರ್ಸ್ ಸರಿ ತಾನೆ? ಮೀಟಿಂಗ್ ಮಾಡುತ್ತೀರಲ್ಲವೇ? ಬಾಪ್ತಾದರವರಿಗೆ ಈಗ ದಿನಾಂಕ ಬೇಕು. ಹಾಗೆಯೇ ಆಗಿಬಿಡುವುದಲ್ಲ, ಮಾಡುತ್ತಿದ್ದೇವೆ ಈ ರೀತಿ ಆಗುವುದಿಲ್ಲ.
ಇದು ಬಹಳ ಆಯಿತು. ಮೊದಲು ಮಕ್ಕಳು ದಿನಾಂಕ ಕೊಡಲಿ, ನಂತರ ಬಾಬಾ ಫೈನಲ್ ಮಾಡ್ತಾರೆ. ಬಾಪ್ ದಾದಾ ಹೇಳ್ತಾರೆ, ಮುಂದಿನ ಶಿವರಾತ್ರಿಯಲ್ಲಿ ಕಮಾಲ್ ಹಾಗೂ ಧಮಾಲ್ ಎರಡೂ ಜೊತೆ ಇರಲಿ. ಈಗ ತಯಾರಿ ಮಾಡಿ. ಟೀಚರ್ಸ್ ಒಪ್ಪುತ್ತೀರಾ? ಡಬಲ್ ವಿದೇಶಿಯರೇ ಒಪ್ಪುತ್ತೀರಾ? ಮೊದಲನೆಯ ಸಾಲಿನವರು ಒಪ್ಪುತ್ತೀರಾ? ಪಾಂಡವರು ಒಪ್ಪುತ್ತೀರಾ? ಆಯಿತು, ಶುಭಾಶಯಗಳು. ಬಹಳ ದುಃಖಿತರೂ ಇದ್ದಾರೆ. ಬಾಪ್ದಾದಾರವರಿಗೆ ಈಗ ಇಷ್ಟು ದುಃಖ ನೋಡಲು ಆಗುತ್ತಿಲ್ಲ. ಮೊದಲು ತಾವು ಶಕ್ತಿಯರಿಗೆ, ದೇವತಾರೂಪ ಪಾಂಡವರಿಗೆ ದಯೆ ಬರಬೇಕು. ಎಷ್ಟು ಕೂಗುತ್ತಿದ್ದಾರೆ. ಈಗ ಅವರ ಕೂಗಿನ ಶಬ್ದ ತಮ್ಮ ಕಿವಿಗಳಲ್ಲಿ ಮೊಳಗಬೇಕು. ಸಮಯದ ಕೂಗು ಕಾರ್ಯಕ್ರಮ ಮಾಡುತ್ತೀರಲ್ಲವೇ? ಈಗ ಭಕ್ತರ ಕೂಗನ್ನು ಕೇಳಿ, ದುಃಖಗಳ ದುಃಖಿಗಳ ಕೂಗನ್ನು ಕೇಳಿ. ಸೇವೆಯಲ್ಲಿ ನಂಬರ್ ಚೆನ್ನಾಗಿದೆ. ಇದಕ್ಕಂತೂ ಬಾಪ್ದಾದಾರವರು ಸರ್ಟಿಫಿಕೇಟ್ ಕೊಡ್ತಾರೆ. ಉಮಂಗ ಉತ್ಸಾಹ ಚೆನ್ನಾಗಿದೆ. ಗುಜರಾತಿನವರು ನಂಬರ್ ಒನ್ ತೆಗೆದುಕೊಂಡಿದ್ದೀರಿ. ನಂಬರ್ ಒನ್ಗೆ ಶುಭಾಶಯಗಳು. ಈಗ ಸ್ವಲ್ಪ ಸ್ವಲ್ಪ ಕೂಗು ಕೇಳಿದರೂ ಸರಿ, ದುಃಖಿತ ಆತ್ಮಗಳು ತುಂಬ ಕೂಗುತ್ತಿದ್ದಾರೆ, ಮನಸ್ಸಿನಿಂದ ಕೂಗುತ್ತಿದ್ದಾರೆ, ಅಲೆದಾಡುತ್ತಿದ್ದಾರೆ. ವಿಜ್ಞಾನದವರು ಬಹಳ ಒದ್ದಾಡುತ್ತಿದ್ದಾರೆ. ಯಾವಾಗ ಮಾಡುವುದು ಎಂದು ಕೂಗುತ್ತಿದ್ದಾರೆ. ಇಂದು ಭಲೆ ಕೇಕ್ ಕಟ್ ಮಾಡಿ ನಾಳೆಯಿಂದ ಕೂಗು ಕೇಳಬೇಕಾಗ್ತದೆ. ಸಂಗಮ ಯುಗದ ನಿಯಮವೇ ಆಗಿದೆ. ಆಚರಿಸುವುದು ಒಂದು ಕಡೆ, ಆಚರಿಸುವುದು ಇನ್ನೊಂದು ಕಡೆ, ಆತ್ಮಗಳನ್ನು ರೆಡಿ ಮಾಡುವುದು. ಒಳ್ಳೆಯದು. ಏನು ಕೇಳಿದ್ದೀರಿ? ತಮ್ಮ ಗೀತೆಯಾಗಿದೆ, ದುಃಖಿಗಳ ಮೇಲೆ ಸ್ವಲ್ಪ ದಯೆ ತೋರಿಸಿ. ಕೇವಲ ತಮಗೆ ಯಾರೂ ದಯೆ ಮಾಡುವುದಿಲ್ಲ. ಅದಕ್ಕೆ ಈಗ ಸಮಯ ಪ್ರಮಾಣ ಮಾಸ್ಟರ್ ಕರುಣಾಸಾಗರರಾಗಿ ಸ್ವಯಂನ ಮೇಲೆ ಹಾಗೂ ಅನ್ಯ ಆತ್ಮಗಳ ಪ್ರತಿ ಕರುಣೆ ಇರಲಿ. ಈಗ ಇದೇ ತಮ್ಮ ಸ್ವರೂಪ ಲೈಟ್ ಮೈಟ್ ಆಗಿ ಭಿನ್ನ ಭಿನ್ನ ಲೈಟಿನ ಕಿರಣಗಳನ್ನು ಕೊಡಿ. ಅಪ್ರಾಪ್ತಿ ಆತ್ಮಗಳಿಗೆ ಪ್ರಾಪ್ತಿಯ ಅಂಚಲಿಯ ಕಿರಣಗಳನ್ನು ಕೊಡಿ. ಒಳ್ಳೆಯದು. ಸರ್ವ ಸಾಕ್ಷಾತ್ ತಂದೆ ಮೂರ್ತಿಯ ಶ್ರೇಷ್ಠ ಆತ್ಮಗಳಿಗೆ, ಸದಾ ಉಮಂಗ ಉತ್ಸಾಹದಲ್ಲಿರುವಂತಹ ತಂದೆಯ ಸಮೀಪ ಆತ್ಮಗಳಿಗೆ, ಸದಾ ಸರ್ವ ಹೆಜ್ಜೆಯಲ್ಲಿ ತಂದೆಯ ಸಮಾನ ಇಡುವಂತಹ ಮಕ್ಕಳಿಗೆ, ನಾಲ್ಕು ಕಡೆಯ ಬ್ರಾಹ್ಮಣ ಜನ್ಮದ ಶುಭಾಶಯಕ್ಕೆ ಪಾತ್ರರಾಗಿರುವಂತಹ ಮಕ್ಕಳಿಗೆ, ಸದಾ ಏಕಾಗ್ರತೆಯ ಶಕ್ತಿ ಸಂಪನ್ನ ಆತ್ಮಗಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಪದುಮ ಪದುಮ ಗುಣ ಜನ್ಮದಿನದ ಶುಭಾಶಯಗಳು ಹಾಗೂ ನಮಸ್ತೆ. ಪ್ರಿಯ ಅವ್ಯಕ್ತ ಬಾಪ್ ದಾದಾ ತಮ್ಮ ಹಸ್ತದಿಂದ ಶಿವಧ್ವಜ ಹಾರಿಸಿದರು ಹಾಗೂ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳಿದರು. ಇಂದಿನ ದಿನ ಎಲ್ಲರೂ ತಮ್ಮ ಜನ್ಮದಿನದ ಶುಭಾಶಯಗಳನ್ನು ಕೊಟ್ಟು ಹಾಗೂ ತೆಗೆದುಕೊಂಡು ಧ್ವಜವನ್ನು ಹಾರಿಸಿದ್ದೀರಿ. ಆದರೆ ಆ ದಿನ ಬೇಗನೆ ತರಬೇಕು, ಯಾವುದು ವಿಶ್ವದ ಗ್ಲೋಬ್ ಮೇಲೆ ಸರ್ವ ಆತ್ಮರುಗಳು ನಿಂತುಕೊಂಡು ತಮ್ಮೆಲ್ಲರ ಮುಖದಲ್ಲಿ ಬಾಪ್ದಾದಾರವರನ್ನು ನೋಡುವಂಥದ್ದು.
ಸ್ಥೂಲ ಬಾವುಟವಂತೂ ನಿಮಿತ್ತ ಮಾತ್ರ, ಆದರೆ ಒಂದೊಂದು ಮಗುವಿನ ಮುಖ ಬಾಬಾರವರ ಚಿತ್ರ ತೋರಿಸಲಿ. ಇಂತಹ ಬಾವುಟ ಹಾರಿಸಬೇಕು. ಆ ದಿನ ಬಹಳ ಬಹಳ ಬೇಗ ತರಬೇಕು. ವರದಾನ: ಹದ್ದಿನ ರಾಯಲ್ ಇಚ್ಛೆಗಳಿಂದ ಮುಕ್ತರಾಗಿರುತ್ತಾ ಸೇವೆ ಮಾಡುವಂತಹ ನಿಸ್ವಾರ್ಥ ಸೇವಾಧಾರಿ ಭವ. ಹೇಗೆ ಬ್ರಹ್ಮ ತಂದೆ ಕರ್ಮದ ಬಂಧನದಿಂದ ಮುಕ್ತ ನ್ಯಾರ ಆಗುವುದರಲ್ಲಿ ಪ್ರತ್ಯಕ್ಷ ಪ್ರಮಾಣ ಕೊಟ್ಟರು. ಸೇವೆಯ ಸ್ನೇಹದ ವಿನಃ ಬೇರೆ ಯಾವುದೇ ಬಂಧನವಿಲ್ಲ. ಸೇವೆಯಲ್ಲಿ ಏನು ಹದ್ದಿನ ರಾಯಲ್ ಇಚ್ಛೆಗಳಿರ್ತವೆ ಅವು ಸಹ ಲೆಕ್ಕಾಚಾರದ ಬಂಧನದಲ್ಲಿ ಬಂಧಿಸುತ್ತವೆ. ಸತ್ಯ ಸೇವಾಧಾರಿ ಈ ಲೆಕ್ಕಾಚಾರಗಳಿಂದಲೂ ಸಹ ಮುಕ್ತರಾಗಿರ್ತಾರೆ. ಹೇಗೆ ದೇಹದ ಬಂಧನ ದೇಹದ ಸಂಬಂಧದ ಬಂಧನವಾಗಿದೆ, ಅದೇ ರೀತಿ ಸೇವೆಯಲ್ಲಿ ಸ್ವಾರ್ಥ ಇದೂ ಸಹ ಬಂಧನವಾಗಿದೆ. ಈ ಬಂಧನದಿಂದ ಹಾಗೂ ರಾಯಲ್ ಲೆಕ್ಕಾಚಾರದಿಂದಲೂ ಸಹ ಮುಕ್ತ ನಿಸ್ವಾರ್ಥ ಸೇವಾಧಾರಿಗಳಾಗಿ. ಸುವಾಕ್ಯ: ವಾಯಿದೆಗಳನ್ನು ಫೈಲಲ್ಲಿಡಬೇಡಿ, ಫೈನಲ್ ಮಾಡಿ ತೋರಿಸಿ. ವಿಶೇಷ ಸೂಚನೆ: ಇಂದು ತಿಂಗಳಿನ ಮೂರನೇ ರವಿವಾರವಾಗಿದೆ. ಎಲ್ಲರೂ ಸಂಘಟನೆಯಲ್ಲಿ ಸಂಜೆ ಆರೂವರೆಯಿಂದ ಏಳೂವರೆ ಗಂಟೆವರೆಗೆ ಅಂತಾರಾಷ್ಟ್ರೀಯ ಯೋಗದಲ್ಲಿ ಒಟ್ಟಿಗೆ ಸೇರಿ ವಿಶೇಷ ಮೂಲವತನದ ಆಳವಾದ ಶಾಂತಿಯ ಅನುಭವ ಮಾಡಿ, ಮನಸ್ಸು ಬುದ್ಧಿಯನ್ನು ಏಕಾಗ್ರ ಮಾಡಿ, ಜ್ವಾಲಾ ಸ್ವರೂಪದಲ್ಲಿ ಸ್ಥಿತರಾಗಿ ಸಂಪನ್ನತೆ ಹಾಗೂ ಸಂಪೂರ್ಣತೆಯ ಅನುಭವ ಮಾಡಿ. ಒಳ್ಳೆಯದು. ಓಂ ಶಾಂತಿ.